ಆದಷ್ಟು ವ್ಯವಹಾರಗಳನ್ನು ಬ್ಯಾಂಕ್ ಮಾಡ್ಕೊಬೇಕು ಅನ್ನೋದು.
ಆದ್ದರಿಂದ ಯಾವ ಬ್ಯಾಂಕ್ ಮೂಲಕ ಮಾಡೋದು ನೋಡಬೇಕು ಅಂತ ಕೆಲವರು ಅಂತಾರೆ. ಅದೆಲ್ಲ ಟ್ಯಾಕ್ಸ್ ಕೊಡಬೇಕಾ? ಟ್ಯಾಕ್ಸಲ್ಲಿ ಏನೂ ತಪ್ಪಿಲ್ಲ, ಟ್ಯಾಕ್ಸ್ ಕೊಡಲೇಬೇಕಾಗ್ತದೆ. ಆದರೆ ಒಂದಷ್ಟು ಅಂತೇಳಿದ್ರೆ ಈಗಂತೂ ಮಿತಿಯನ್ನು ಏರಿಸಿದ್ದಾರೆ. ನೀವು ಟ್ಯಾಕ್ಸ್ ಕಟ್ಟಿದ್ರು ಕೂಡ ಅದನ್ನು ನೀವು ಒಂದಿಷ್ಟು ಟ್ಯಾಕ್ಸ್ ಕಟ್ಟಿರೋದ್ರೆ ವಾಪಸ್ ಪಡ್ಕೋಬೋದು ಅನ್ನತಕ್ಕಂಥದ್ದು ಇದೆ.
ಹೌದೌದು,
ಮತ್ತು ಟ್ಯಾಕ್ಸ್ ಕಟ್ಟಿದ್ರೆ ತಪ್ಪೇನಿಲ್ಲ, ಅದು ನಿಮಗೆ ಬ್ಯಾಂಕಲ್ಲಿ ಮುಂದಿನ ವ್ಯವಹಾರಗಳಿಗೆ, ನಾಳೆ ಮಕ್ಕಳನ್ನು ಓದಿಸ್ಬೇಕಿದ್ರೆ ಇದರಲ್ಲೆಲ್ಲ ನಿಮಗೆ ಉಪಯೋಗಕ್ಕೆ ಬರ್ತದೆ.
ಖಂಡಿತ
ಅದು ಒಂದು ಟ್ಯಾಕ್ಸ್ ಕೂಡ ಒಂದು ರೀತಿಯ ಇನ್ವೆಸ್ಟ್ಮೆಂಟ್, ಹೂಡಿಕೆ ಅಂತಲೇ ಅಂದ್ಕೊಳ್ಳಿ. ಈಗ ನೀವು ಇನ್ಶೂರೆನ್ಸ್ ಕಟ್ತೀರಾ ಸರ್, ಹಾಗಾದರೆ ನೀವು ಯಾವಾಗ ನಾನು ಸಾಯೋದೋ ದುಡ್ಡು ಬರ್ತದೆ ಅಂತ ಯೋಚನೆ ಮಾಡ್ತೀರಾ?
ಹೌದು. ಇಲ್ಲ ಇಲ್ಲ,
ಅವತ್ತೋ ಒಂದು ದಿವಸ ಅಂತ. ಅದೇ ರೀತಿ ಈ ಟ್ಯಾಕ್ಸ್ ಕೂಡ ಯಾವುದೋ ಒಂದು ದಿನ ನಿಮಗೆ ಉಪಯೋಗಕ್ಕೆ ಬರ್ತದೆ ಅನ್ನೋ ರೀತಿಯಲ್ಲಿ ನೀವು ಇಟ್ಕೊಂಡ್ರೆ ಒಳ್ಳೆಯದು ಅಂತ.
ಸೊ ಸೇವಿಂಗ್ಸ್ನ ಒಂದು ರೂಪ ಅಂತ ಅನ್ಕೊಬೇಕು.
ಆದರೆ ನೇರವಾಗಿ ಅದು ಬರಲಿಕ್ಕಿಲ್ಲ, ಯಾವುದೋ ಒಂದು ರೀತಿ ಅದು ನಿಮಗೆ ಬಲ ಕೊಡ್ತದೆ.
ಖಂಡಿತ.
ಯಾಕೆಂದರೆ ಸರ್ಕಾರಕ್ಕೆ ನೀವು ಗಳಿಸಿರ್ತಕ್ಕಂಥ ಹಣದ ದಾಖಲೆ ಇದೆ ಅಂತ. ಆದ್ದರಿಂದ ಸರ್ಕಾರವೇ ನಿಮಗೊಂದು ಖಾತ್ರಿ ಕೊಟ್ಟಂಗೆ ಆಗ್ತದೆ, ಹೌದಪ್ಪ ನನಗೆ ಎಷ್ಟು ಕಟ್ಟಿರೋ.
ಸರ್, ಟ್ಯಾಕ್ಸ್ ಹೋಲ್ಡರ್ ಅನ್ನೋದೇ ಒಂದು ಪ್ರೌಢ ಅಲ್ವಾ?
ಹಾಂ, ಅದೇ.
ಹೌದು
ಆದ್ದರಿಂದ ಅನೇಕ ಮಂದಿ ಆ ಟ್ಯಾಕ್ಸ್, ಈಗ ಅನೇಕ ಮಂದಿ ಏನು ಮಾಡ್ತಾರೆ, ಈಗ ನೀವು ಕ್ರೆಡಿಟ್ ಕಾರ್ಡ್ ಬಗ್ಗೆ ಮಾತಾಡಬೇಕಿದ್ರೆ ಕ್ರೆಡಿಟ್ ಕಾರ್ಡ್ ವಿಚಾರದಲ್ಲಿ ಅವರು ಟ್ಯಾಕ್ಸ್ ರಿಟರ್ನ್ ಅನ್ನು ಕೇಳೋದು.
ಹೌದು,
ಯಾಕೆಂತಂದರೆ ನೀವು ಹೇಳಿದ್ರೆ ಟ್ಯಾಕ್ಸ್ ರಿಟರ್ನ್ ಆದರೆ ನೀವು 10 ಲಕ್ಷ ಅಂತ ನೀವು ಟ್ಯಾಕ್ಸ್ ರಿಟರ್ನಲ್ಲಿ ತೋರಿಸಿದ್ರೆ, ನೀವು 50 ಲಕ್ಷ ಅಲ್ಲ 50 ಕೋಟಿ ನೀವು ಸಂಪಾದನೆ ಮಾಡಿದ್ರು ಕೂಡ 10 ಲಕ್ಷ ಮಾತ್ರ ಪರಿಗಣನೆ ಬರೋದು.
ಥರ ಕನ್ಸಿಡರ್ ಮಾಡುತ್ತೆ. ಹೌದು
ಆದರೆ ಟ್ಯಾಕ್ಸ್ ಕಟ್ಟಿದ ತಕ್ಷಣ ಅದು ಗ್ಯಾರಂಟಿ ನಿಮ್ಮ ಆದಾಯ ಅಂತ ಆಗೋಗ್ಬಿಡ್ತದೆ. ಹಾಗೆ 50 ಲಕ್ಷ ಕಟ್ಟಿ 50 ಲಕ್ಷ ನಿಮ್ಮ ಆದಾಯ ಅಂತ ಪ್ರಶ್ನೆ ಮಾಡೋಂಗಿಲ್ಲ ಯಾರು ಅದಾದಮೇಲೆ. ಗೊತ್ತಾಯ್ತು? ಒಮ್ಮೆ ಟ್ಯಾಕ್ಸ್ ಕಟ್ಟಾದ ಮೇಲೆ, ಒಮ್ಮೆ ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟು ಸರಿ ಇದೆ ಅಂತ ಹೇಳಿದ ಮೇಲೆ ನೀವು 50 ಲಕ್ಷ ನಿಂಗೆ ಎಲ್ಲಿಂದ ಬಂತು, ಯಾರು ಬಂತು, ನಿಮಗೆ ಕೆಲವರೆಲ್ಲ ರಾಜಕಾರಣಿಗಳ ಬಗ್ಗೆ ಕೆಲವರು ಹೇಳ್ತಾರೆ, ಓ ಅವ್ರು ಅಷ್ಟು ಅಂತ ಹೇಳ್ಕೊಂಡು ಅವರಿಗೆ ಟ್ಯಾಕ್ಸ್ ಕಟ್ಟಿ ಅದಾದ ಮೇಲೆ ಅದು ಟ್ಯಾಕ್ಸ್ ಡಿಪಾರ್ಟ್ಮೆಂಟಿಗೆ ಮಾತ್ರ ಸಂಬಂಧ ಇರತಕ್ಕಂಥ ವಿಚಾರ, ಬೇರೆ ಯಾರೂ ಕೇಳೋಂಗಿಲ್ಲ. ನಿಂಗೆ ಎಲ್ಲಿಂದ ಬಂತು, ನಿಂಗೆ ಯಾಕೆ ಬಂತು, ಅದೇನ ನೀವು ಟ್ಯಾಕ್ಸ್ ಡಿಪಾರ್ಟ್ಮೆಂಟಿಗೆ ಮಾತ್ರ ಉತ್ತರ ಹೇಳಬೇಕಾಗಿದೆ. ಅದು ಒಂದು ಅಲ್ಲಿರ್ತಕ್ಕಂಥ ಲಾಭ.
ಸರಿ, ಯಾವಾಗಲೂ ಒಂದು ವಿಚಾರ ತಿಳಿಸ್ಕೊಡ್ತಾ ಇದ್ರೆ, ಬ್ಯಾಂಕು loan ಕೊಡಬೇಕಾದ್ರೆ 100ಕ್ಕೆ 98 ಜನಗಳನ್ನ ಮೋಸ ಮಾಡಲ್ಲ ಅಂದ್ಕೊಂಡೇ loan ಕೊಡುತ್ತೆ, ಅಷ್ಟು ನಂಬಿಕೆ ಇಟ್ಟಿದ್ದೆ ಜನಗಳ ಮೇಲೆ ಅಂತ ಅಂದ್ಬಿಟ್ಟು. ಖಂಡಿತ ಅದೇ ನಂಬಿಕೆ loan ತೊಗೊಂಡವ್ರಿಗೂ ಇರುತ್ತೆ. ಸೊ ಲೋನ್ನ EMI ಕಟ್ಟಬೇಕಾದ್ರೆ ಯಾವುದೋ ಅನಿವಾರ್ಯ ಕಾರಣಗಳಿಂದಾಗಿ ಅದನ್ನು ಕಟ್ಟೋಕ್ಕಾಗದಿರುವಂಥ ಸ್ಥಿತಿಗೆ ತಲುಪುವಂಥ ಜನ ಕೂಡ ಅವ್ರಿಗೆ ಮೋಸ ಮಾಡೋ ಯಾವ ಉದ್ದೇಶ ಕೂಡ ಇರೋದಿಲ್ಲ. ಸೊ ಅಂಥವ್ರು ಈ EMI ಕಟ್ಟಬೇಕಾದ್ರೆ ಎಷ್ಟು ಕಂತುಗಳಿಗೆ ಹಾಕ್ಸ್ಕೊಂಡ್ರೆ ಒಳ್ಳೆಯದು, ಮತ್ತು ಆ ಪ್ಲ್ಯಾನ್ ಹೆಂಗೆ ಮಾಡ್ಕೊಬೇಕು loan ತಗೊಳ್ಳೋದ್ರ ಜೊತೆಗೆ ಅಂತ ಅಂದ್ಬಿಟ್ಟು.
ಈಗ ಇದು ಭಾಳ ಒಳ್ಳೆಯ ಪ್ರಶ್ನೆ. ಯಾಕೆಂತ ಹೇಳಿದ್ರೆ ಈಗ ನಾನು ಕೂಡ ಏನಾದರೂ ಒಂದು ಸಾಲವನ್ನು ತಗೋಬೇಕಿದ್ರೆ ನಾನೇನು ಹೇಳ್ತೀನಿ ಅಂತ ಹೇಳಿದ್ರೆ, ಆದಷ್ಟು ಬೇಗ ಮುಗಿತಕ್ಕಂಥ ಸಾಲ ಬೇಕು ಅಂತ ಹೇಳಿದ್ರೆ ಹೆಚ್ಚು EMI ಮೊತ್ತವನ್ನು ಕಟ್ಟಿ ಆದಷ್ಟು ಬೇಗ ಮುಗಿಸ್ಲಿಕ್ಕೆ ಅಂತ ಹೇಳಿದ್ರೆ ನಿಮಗೆ ಗೊತ್ತಿರಬೇಕು ಅಂತ ಹೇಳಿದ್ರೆ, ನಾನು ಈಗ ನನಗೆ ಏನಾಗದಿದ್ದರೂ ಕೂಡ ನಾನು ಎಷ್ಟು ಸಂಪಾದಿಸಿಯೇ ಸಂಪಾದಿಸ್ತೀನಿ ಅನ್ನತಕ್ಕಂಥ ಒಂದು ಊಹೆ ಇದ್ದೇ ಇರ್ತದೆ.
ಓಕೆ, ಬೇಗ ಮುಗಿಬೇಕು.
ಈಗ ನಾನು ಕಾಲು ಕೈ ಮುರಿದೋಗ್ಬಿಟ್ರೇನೋ ನಂಗೊಂದಷ್ಟು ದುಡ್ಡು ಬರ್ತದಪ್ಪ, ಒಂದೆರಡು ಮನೆ ಬಾಡಿಗೆ ಬರ್ತದೆ ಅಂತೋ ಅಥವಾ ಇನ್ನೇನೋ ಬರ್ತದೆ. ಅಲ್ಲ, ನನಗೇನೂ ಆಗ ಸತ್ತೋಗ್ಬಿಟ್ರೆ ಅದು ಬೇರೆ ವಿಚಾರ, ಅದು ಒಂದು ಇನ್ಶೂರೆನ್ಸ್ ಬರ್ಬೋದು, ಅದು ಬೇರೆಯವ್ರು ಬದುಕೋತಾರೆ. ಅದನ್ನು ನಿನಗೇನೂ ಇಲ್ಲದಿದ್ದರೂ ಕೂಡ ನನಗಿಷ್ಟು ದುಡ್ಡು ಬರ್ತದಪ್ಪ ಅನ್ನತಕ್ಕಂಥ ಒಂದು ಖಾತ್ರಿ ಇರ್ತದೆ. ಮತ್ತು ಸ್ವಲ್ಪ ಚೆನ್ನಾಗಿದ್ದರೆ ಇಷ್ಟು ಬರ್ತದೆ, ಭಾಳ ಚೆನ್ನಾಗಿದ್ದರೆ ಇಷ್ಟು ಬರ್ತದೆ ಅಂತ ಇದನ್ನು ಒಬ್ಬ ಮನುಷ್ಯ ಊಹೆಯಲ್ಲಿಟ್ಕೊಂಡು ವ್ಯವಹರಿಸಬೇಕಾಗ್ತದೆ. ಯಾಕೆ ಅಂತ ಹೇಳಿದ್ರೆ, ಈಗ ನಿಮ್ಮ ಸಾಲದ ಮೊತ್ತ, ನಿಮ್ಮ EMI ಒಟ್ಟಾಗಿ ಈಗ ನಿಮಗೆ ಒಂದು ವರ್ಷಕ್ಕೊಂದು 1.5 ಲಕ್ಷ ಬರ್ತದೆ ಅಂತಿದ್ದರೆ, ನಿಮಗೆ ನನ್ನ ಪ್ರಕಾರ ಕನಿಷ್ಠ ನಿಮಗೊಂದು 5 ಲಕ್ಷ ಆದರೂ ನಿಮಗೆ ಸಂಪಾದನೆ ಇರಬೇಕು.
ಹೌದು.
ಇಲ್ಲದಿದ್ದರೆ ನಿಮ್ಗೆ ಏನಾಗ್ತದೆ, ನಾಳೆ ಅದನ್ನು ಹೊಂದಿಸ್ಲಿಕ್ಕೆ, ಯಾಕೆಂತಂದರೆ ಏನೇನೋ ಬರ್ತದೆ, ಕಾಯಿಲೆ ಬರ್ಬೋದು, ಏನೋ ಅಥವಾ ಸಮಸ್ಯೆ ಬರ್ಬೋದು, ಅಥವಾ ಏನಾದರೂ ಒಂದು ತಕ್ಷಣ ಮಾಡಬೇಕಾಗಿರ್ತಕ್ಕಂಥ ಖರ್ಚಿರ್ಬೋದು, ಏನೋ ಮನೆ ರಿಪೇರಿ ಆಗಿರ್ಬೋದು, ಇಂಥದ್ರಲ್ಲಿ ಏನಾಗ್ತದೆ. ಮತ್ತು ಇನ್ನೊಂದು, ನಾನು ಆಗಲೇ ಹೇಳ್ದಂಗೆ ಸಾಲವನ್ನು ಆದ್ಯತೆ ಮಾಡ್ಕೋಬೇಕು. ಇಲ್ಲೇನು ಯೋಚನೆ ಮಾಡ್ತಾರೆ, ಅಯ್ಯೋ ಕಟ್ಟದಿದ್ದರೆ ಪರವಾಗಿಲ್ಲ, ಕೇಳಿದಾಗ ಹೇಳ್ಕೊಂಡ್ರಾಯ್ತು ಅಂತ. ಯಾಕೆ? ಇನ್ನೊಂದು ಸಲ ನಿಮಗೆ ಸಾಲ ಸಿಗುತ್ತೆ, ನಿಮ್ಮ ಹೊಂಡವನ್ನು ನೀವೇ ತೋಡ್ಕೊಂಡಂಗೆ ಆಗೋಗ್ಬಿಡ್ತದೆ.
ಖಂಡಿತ.
ಆದ್ದರಿಂದ ನೀವು ಯಾವಾಗಲೂ ಸಾಲವನ್ನು ಮೊದಲ ಆದ್ಯತೆ ಮಾಡ್ಕೋಬೇಕು. ಮೊದಲು ಸಾಲ ತೀರಿಸ್ಬಿಡ್ತೀನಿ, ನನಗೆ ನನ್ನ ಭವಿಷ್ಯದ ನನ್ನ ಹಣಕಾಸಿನ ಸುಭದ್ರತೆ ಇನ್ನೂ ಸದೃಢವಾಗಿರ್ತದೆ ಅಂತ ನೀವು ಯೋಚನೆ ಮಾಡಬೇಕಾಗ್ತದೆ. ಆದರೆ ಮತ್ತೆ ಯಾವುದಾದ್ರು ಪ್ರತಿಯೊಬ್ಬ ವ್ಯಕ್ತಿಗೂ ಸಮಸ್ಯೆ ಬರ್ತದೆ. ನನ್ನ ಪ್ರಕಾರ ಯಾವ ಸಮಸ್ಯೆಯು 6 ತಿಂಗಳಿಗಿಂತ ಹೆಚ್ಚು ಹೋಗದಂಗೆ ನೋಡ್ಕೋಬೇಕು. 6 ತಿಂಗಳು ಅಂಥ ಸಂದರ್ಭದಲ್ಲಿ ಇದು ಏನು ಇನ್ಸ್ಟಾಲ್ಮೆಂಟ್ ಹಾಲಿಡೇ ಅಥವಾ ಈ ಟ್ಯಾಕ್ಸ್ ಹಾಲಿಡೇ ಇಂಥದ್ದೆಲ್ಲ ಸ್ವಲ್ಪ ನೋಡಬೇಕಾಗ್ತದೆ. ಅಂತ ಹೇಳಿದ್ರೆ ನೀವು ಹೋಗಿ ಬ್ಯಾಂಕ್ ಜೊತೆ ಮಾತಾಡಬೇಕಂದ್ರೆ ನನ್ನ ಸಮಸ್ಯೆ ಇದೆ, ನನಗೆ ಹಿಂಗೆ ಮಾಡಬೇಡಿ, ನನಗೆ ಇಷ್ಟ ಆಗಲ್ಲ ಅಂತ ಅನೇಕ ಬ್ಯಾಂಕ್ಗಳು ಒಪ್ಕೋತಾರೆ. ಅಲ್ಲ, ಅವ್ರು ಅಂತಾರೆ ಇದನ್ನು ಸ್ವಲ್ಪ ನೀವು ಒಂದು ಲೆಟ್ರ್ ಬರ್ಕೊಡಿ ನೋಡೋಣ ಅದಿದು ಅಂತ. ಆದರೆ ಯಾವ ಬ್ಯಾಂಕಿಗೂ ಕೂಡ ಹಣ ಕಳ್ಕೊಳ್ಳಿಕ್ಕೆ ಇಷ್ಟ ಇರೋದಿಲ್ಲ.
ಇಷ್ಟ ಇಲ್ಲ. ಹೌದು,
ಅಲ್ಲ, ನಾಳೆ ಯಾವುದೋ ಒಬ್ಬ ನೀನು ಕೊಡ್ಲಿಕ್ಕೆ ಆಗಲ್ಲ ಅಂತ ಒಂದು ಸತೆಗೆ ಹೋಗ್ಬಿಟ್ರೆ ದುಡ್ಡೇ ಬರ್ದಂಗೆ ಆಗೋಗ್ಬಿಡ್ತಲ್ಲ. ಅದ್ರ ಬದಲು ಅವರೇ ಏನು ಮಾಡ್ತಾರೆ, ಅವರೇ ಇದನ್ನು ಯಾವುದಾದ್ರೂ ರೀತಿಯಲ್ಲಿ ನಿಭಾಯಿಸ್ಲಿಕ್ಕೆ ಆಗ್ತದಾ ಅಂತ ನೋಡ್ತಾರೆ. ಅಷ್ಟು ಸುಲಭದಲ್ಲಿ ಅವ್ರು ಒಪ್ಕೊಳ್ಳಿಕ್ಕಿಲ್ಲ, ಆದರೂ ಕೂಡ ಅವ್ರಿಗೂ ಇರ್ತದೆ, ಇವನು ಇವತ್ತೆಲ್ಲ ನಾಳೆ ಕೊಡ್ತಾನೆ ಅಂತಂದರೆ ಸ್ವಲ್ಪ ಒಪ್ಕೊಂಡ್ಬಿಟ್ರೆ ಒಂದಿಷ್ಟು ಬಡ್ಡಿ ಜಾಸ್ತಿ ಸಿಗೋದಿದ್ರೂ ಕೂಡ ನಾವು ಮಾಡ್ಕೊಳ್ಳೋಣ. ಮತ್ತು ಇನ್ನೊಂದೇನು ಅಂತ ಹೇಳಿದ್ರೆ, ಬ್ಯಾಂಕಿನ ಬಡ್ಡಿ ಯಾವಾಗಲೂ ಕಡಿಮೆ ಇರೋದ್ರಿಂದ ಅಂಥ ಹೊರೆ ಆಗೋದಿಲ್ಲ. ಆದರೆ ಬ್ಯಾಂಕಿನ ಬಡ್ಡಿ ಏನಾಗ್ತದೆ ಅಂತ ಹೇಳಿದ್ರೆ, ಅದು ಕೂಡ ಅದು ನೀವು ಈಗ ಹಣವನ್ನು ನೀವು ವಾಪಸ್ಸು ಸರಿಯಾಗಿ ಮಾಡದಿದ್ದರೆ ಅಥವಾ ನೀವೇನಾದರೂ ಇದು ಮಾಡಿದ್ರೆ ಅಲ್ಲೆಲ್ಲ ಪೆನಾಲ್ಟಿಗಳು ಹಾಕ್ತಾ ಹೋಗ್ತಾರೆ. ಅನೇಕ ಮಂದಿ ಗೊತ್ತಿಲ್ಲ, ನಿಮ್ಮ ಕ್ರೆಡಿಟ್ ಕಾರ್ಡು ಇದರಲ್ಲೂ ಕೂಡ ನೀವು ಅದನ್ನು ಕರೆ ಮಾಡಿ ಅವ್ರ ಕೈಯಲ್ಲಿ ನೀವು ಒಂದು ಅವ್ರ ಜೊತೆಯಲ್ಲಿ ನೀವು ಅಹವಾಲನ್ನು ಮುಂದಿಟ್ಟರೆ ಅದನ್ನೆಲ್ಲ ಅವ್ರು ಕಡಿಮೆ ಮಾಡ್ತಾರೆ.
ಕಮ್ಮಿ ಮಾಡ್ತಾರೆ.
ನನಗೆ ಈಗ ಲೇಟ್ ಪೇಮೆಂಟ್ ಫೀಸ್ ಅಂತ ಹೇಳ್ಕೊಂಡು ಯಾವುದೋ ಒಂದು ಕ್ರೆಡಿಟ್ ಕಾರ್ಡ್ ಕಂಪನಿ 500 ರೂಪಾಯಿ ಅಂತ ಹಾಕ್ತಾರೆ, ಅದನ್ನು ತೆಗೀರಿ ಅಂತ ಹೇಳ್ಬೋದು.
ರಿಕ್ವೆಸ್ಟ್ ಮಾಡ್ಕೊಬೇಕು.
ಈ ನೀವು ಇನ್ನೇನೋ ಒಂದು ಬಡ್ಡಿ ಹಾಕಿದ್ದೀನಿ ಅಂತಂತಾರೆ, ಅದನ್ನು ತೆಗೆಸ್ಬೋದು. ಏನೋ ಪೆನಾಲ್ಟಿ ಹಾಕಿದ್ದಾರೆ, ಅದು ತೆಗೆಸ್ಬೋದು. ಇದಕ್ಕೆಲ್ಲ ಮುಖ್ಯ ಏನು ಅಂಥೇಳಿ ನಿಮ್ಮ ವ್ಯವಹಾರ ಚೆನ್ನಾಗಿರಬೇಕು, ಜಾತ ಚೆನ್ನಾಗಿರಬೇಕು.
ಹೌದು, ಬ್ಯಾಂಕಿನ ಜೊತೆ ವ್ಯವಹಾರ ಚೆನ್ನಾಗಿರ್ಬೇಕು.